ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಕಸಾಪ ಎತ್ತ ಸಾಗ್ತಾ ಇದೆ. ಪ್ರೊಫೆಸರ್ ಪದ್ಮಿನಿ ನಾಗರಾಜ್ ಔಟ್, ರಾಜೀನಾಮೆ ಕೊಟ್ಟಾಯಿತು. ನೇ ಭ ರಾಮಲಿಂಗ ಶೆಟ್ಟಿ, ಮಹೇಶ್ ಜೋಶಿಯವರ ಚುನಾವಣಾ ಪ್ರಚಾರ ಸಮಿತಿಯ ಅಧ್ಯಕ್ಷ, ರಾಜೀನಾಮೆ ಕೊಟ್ಟಿದ್ದಾರೆ. ಯಾಕೆ ರಾಜೀನಾಮೆ ಕೊಟ್ಟರು, ಏನಕ್ಕೆ ರಾಜೀನಾಮೆ ಕೊಟ್ಟರು? ನೇ ಭ ರಾಮಲಿಂಗ ಶೆಟ್ಟಿಯವರು ಬರೆದ ಪತ್ರದ ಪೂರ್ಣ ವಿವರವನ್ನು ಇವತ್ತು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸ, ಗೌರವ ಇರುವಂತಹ ಸಂಸ್ಥೆ. ಆ ಸಂಸ್ಥೆಯ ಅಧ್ಯಕ್ಷರಾಗಿ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅತ್ಯಧಿಕ ಮತಗಳನ್ನು ಪಡೆದು ಆಯ್ಕೆಯಾಗ್ತಾರೆ. ಅತ್ಯಧಿಕ ಮತಗಳನ್ನು ಪಡೆದ ಆಯ್ಕೆಯಾದಂಥ ಸಂದರ್ಭದೊಳಗೆ ಪ್ರಪ್ರಥಮವಾಗಿ ನೇ ಭ ರಾಮಲಿಂಗ ಶೆಟ್ಟಿ ಅವರನ್ನು ಗೌರವ ಕಾರ್ಯದರ್ಶಿಯನ್ನಾಗಿ ನೇಮಿಸಿಕೊಳ್ತಾರೆ. ಇದೀಗ ನೇ ಭ ರಾಮಲಿಂಗ ಶೆಟ್ಟಿಯವರು ಗೌರವ ಕಾರ್ಯದರ್ಶಿಯ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ನಿರ್ಗಮಿಸಿದ್ದಾರೆ. 29ನೇ ತಾರೀಕು ಸರ್ವ ಸದಸ್ಯರ ಸಭೆ, ಸರ್ವ ಸದಸ್ಯರ ಸಭೆಯ 2 ದಿನ ಮುನ್ನ ನೇ ಭ ರಾಮಲಿಂಗ ಶೆಟ್ಟಿ ರಾಜೀನಾಮೆ. ಯಾಕೆ ರಾಜೀನಾಮೆ ಕೊಡುವಂಥದ್ದು ಏನಾಯಿತು, ಅದರ ವಿವರ ಕೊಡೋ ಪ್ರಯತ್ನವನ್ನು ನಾನು ಮಾಡ್ತೇನೆ. ಮಹೇಶ್ ಜೋಶಿ ಚುನಾವಣೆಗೆ ನಿಂತಾಗ ಆ ಪ್ರಚಾರದ ಹೊಣೆಯನ್ನು ಹೊತ್ತಂಥವರು ನೇ ಭ ರಾಮಲಿಂಗ ಶೆಟ್ಟಿ. ಬಲಗೈ ಬಂಟರಾಗಿ ಯಾವುದೇ ಕಾರ್ಯಕ್ರಮ ಇರಲಿ, ಕನ್ನಡದ ಕಾರ್ಯಕ್ರಮ, ಕನ್ನಡೇತರ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ, ಧಾರ್ಮಿಕೇತರ ಕಾರ್ಯಕ್ರಮ, ಸಾಮಾಜಿಕ ಕಾರ್ಯಕ್ರಮ, ಯಾವುದೇ ಕಾರ್ಯಕ್ರಮದಲ್ಲಿಯೂ ಕೂಡ ನೇ ಭ ರಾಮಲಿಂಗ ಶೆಟ್ಟಿ ಹಾಜರಿದ್ದು ಮಹೇಶ್ ಜೋಶಿಯವರನ್ನ ಆಯ್ಕೆ ಮಾಡಿ, ಮಹೇಶ್ ಜೋಶಿಯವರನ್ನ ಆಯ್ಕೆ ಮಾಡಿ ಅಂತ ಕರಪತ್ರ ಹಂಚುತ್ತಾ ಇದ್ದಂಥವ್ರು. ಮಹೇಶ್ ಜೋಶಿಯವರು ಹೇಳ್ತಾ ಇದ್ರು, ನಾನು ಆಯ್ಕೆ ಆಗೋದು ನಿಶ್ಚಿತ, ಆಯ್ಕೆಯಾದ ನೇ ಭ ರಾಮಲಿಂಗ ಶೆಟ್ಟಿ ಅವರು ಗೌರವ ಕಾರ್ಯದರ್ಶಿ ಆಗ್ತಾರೆ ಅಂತ ಹೇಳಿ. ನೇ ಭ ರಾಮಲಿಂಗ ಶೆಟ್ಟಿ ಅವರಿಗೆ ಕಾಯ್ದಿರಿಸಿದ್ದಂತಹ ಹುದ್ದೆ ಗೌರವ ಕಾರ್ಯದರ್ಶಿ. ಇದೀಗ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ರಾಜೀನಾಮೆಯನ್ನು ಸುಮ್ಮನೆ ಕೊಟ್ಟಿಲ್ಲ. ಮಹೇಶ್ ಜೋಶಿಯವರ ವಿರುದ್ಧ ಪುಟ ಪುಟಗಟ್ಟಲೆ ಪುಟ ಪುಟಗಟ್ಟಲೆ ಪುಟಗಟ್ಟಲೆ ಆರೋಪವನ್ನು ಮಾಡಿ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಮಹೇಶ್ ಜೋಶಿಯವರ ವಿರುದ್ಧ ಬೇರೆಯವರು ಮಾಡುತ್ತಿರುವ ಆರೋಪ ಸತ್ಯದಿಂದ ಕೂಡಿದೆಯಾ? ಹಾಗಾದರೆ ಅವರ ಆಪ್ತ ಬಳಗದಲ್ಲಿದ್ದಂತಹ ನೇ ಭ ರಾಮಲಿಂಗ ಶೆಟ್ಟಿ ಅವರಿಗೆ ತಡೆದುಕೊಳ್ಳಲಾರದ ಅವಮಾನವಾಗಿ ಈಚೆ ಬಂದಿದ್ದಾರೆ ಅಂತ ಹೇಳಿದ್ರೆ, ಈ 2 ವರ್ಷಗಳ ಕಾಲ ಹೇಗೆ ತಡೆದುಕೊಂಡಿದ್ರು, ಮನಸ್ಸಿನೊಳಗೆ ಏನನ್ನ ಗುಪ್ತವಾಗಿ ಇಟ್ಟುಕೊಂಡಿದ್ರು ಅನ್ನುವಂಥದ್ದು ಇರಲಿ. ಅವರು ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಅವ್ರನ್ನ ಗೌರವ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ ಸಂದರ್ಭದಿಂದಲೂ ಕೂಡ ಇಲ್ಲ ಸಲ್ಲದ ವಿನಾಕಾರಣದಿಂದ ನಿನ್ನನ್ನು ತೆಗೆದುಹಾಕ್ತೀನಿ ಅಂತ ಹೇಳ್ತಾ ಇದ್ರು ಅಂತ ಹೇಳಿದ್ದಾರೆ. ನಿನಗೆ ಆಡಳಿತದಲ್ಲಿ ಅನುಭವ ಇಲ್ಲ, ಏನೂ ತಿಳಿಯೋದಿಲ್ಲ ನಿನಗೆ ಅಂಥೇಳಿ ನನ್ನನ್ನು ದೂಷಣೆ ಮಾಡ್ತಿದ್ರು ಅನ್ನುವಂಥದ್ದು ರಾಮಲಿಂಗ ಶೆಟ್ಟಿಯವರು ಬರೆದ ಪತ್ರದ ಮೊದಲ ಪ್ಯಾರದ ಒಕ್ಕಣೆ.
ನಿನಗೇನೂ ತಿಳಿಯೋದಿಲ್ಲ ಅಂತ ನನಗೆ ಹೇಳ್ತಾ ಬಂದಿದ್ರಿ. ನಂತರ ಒಂದು ದಿನ ಕಾರ್ಯದರ್ಶಿಯಾಗಿ ಇರುವುದು ಬೇಡ, ಸಂಘ ಸಂಸ್ಥೆಗಳ ಪ್ರತಿನಿಧಿಯಾಗು ಎಂದು ಹೇಳಿದ ಸಂಗತಿಯೂ ಇದೆ. ಗೌರವ ಕಾರ್ಯದರ್ಶಿ ಹುದ್ದೆಯನ್ನು ಕೊಟ್ಟಂಥವರು ನೀನು ಗೌರವ ಕಾರ್ಯದರ್ಶಿ ಆಗಬೇಡ, ಸಂಘ ಸಂಸ್ಥೆಯ ಪ್ರತಿನಿಧಿಯಾಗು ಅಂತ ಹೇಳಿದ್ರಂತೆ. ಇದರಿಂದ ನನಗೆ ಬೇಸರವಾಗಿ ನನಗೆ ಕಾರ್ಯದರ್ಶಿ ಸ್ಥಾನವೇ ಬೇಡವೆಂದು ತಮಗೆ ತಿಳಿಸಿದ ಸಂಗತಿಯೂ ಇದೆ. ಇವರು ಬರೆದತಕ್ಕಂಥ ಪತ್ರ, ನನಗೆ ಕಾರ್ಯದರ್ಶಿ ಸ್ಥಾನವೇ ಬೇಡ ಅಂತ ಹೇಳಿದರು. ವಿನಾಕಾರಣ ನನ್ನನ್ನು ನಿಂದಿಸುವುದು ಜೊತೆಗೆ ಆಗಾಗ ಹುದ್ದೆಯಿಂದ ತೆಗೆದುಹಾಕುತ್ತೇನೆ ಅಂತ ಬೆದರಿಸುತ್ತಲೇ ಬಂದ ಇತಿಹಾಸವಿದೆ. ಈ ಬಗ್ಗೆ ಮುಂದೆ ಬರಿತೀನಿ ಅಂತ ಹೇಳಿದ್ದಾರೆ ನೇಬಾ ರಾಮಲಿಂಗ ಶೆಟ್ಟಿಯವರು. ಹುದ್ದೆಯಿಂದ ತೆಗೆದುಹಾಕ್ತೀನಿ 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 ಅಂತ ಬೆದರಿಸ್ತಾ ಇದ್ರಂತೆ ಮಹೇಶ್ ಜೋಶಿಯವರು ರಾಮಲಿಂಗ ಶೆಟ್ಟರಿಗೆ. ಕಳೆದ ವರ್ಷ 26/12/2024ರಂದು ಕರವೇ ಅಧ್ಯಕ್ಷರಾದ ಟಿ.ಎ. ನಾರಾಯಣಗೌಡ ಅವರಿಗೆ ಕುವೆಂಪು ಸಿರಿಗನ್ನಡ ಪ್ರಶಸ್ತಿ ನೀಡುವ ದಿನದಂದು ನಾನೇ ತಮ್ಮ ಬಳಿ ಬಂದು ನಡೆಸಿದ ಚರ್ಚೆಯಂತೆ ಅಂದೇ ಕೊನೆ ದಿನವಾಗಿತ್ತು. ಇಂದು ನನ್ನ ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಘೋಷಿಸುತ್ತೇನೆ ಎಂದು ಹೇಳಿದ್ದೆ. ತಾವು ಅದೆಲ್ಲ ಬೇಡ, ಸುಮ್ಮನೆ ಕೆಲಸ ಮಾಡಿ ಎಂದು ಹೇಳಿದ ನೀವು ಈ ಸಂಗತಿಯನ್ನು ಆ ಶೆಟ್ಟಿ ಬಂದು ರಾಜೀನಾಮೆಯ ಸಂಗತಿಯನ್ನು ಹೇಳಿದ್ರು ಬೈದು ಕಳುಹಿಸಿದೆ ಎಂದು ಗೇಲಿ ಮಾಡಿದ್ದು ಇದೆ. ನೋಡ್ರಿ, ಎಂಥದ್ರಿ ಇದು. ಕಚೇರಿಯ ಸಿಬ್ಬಂದಿ ಮತ್ತು ಇತರೆ ಪದಾಧಿಕಾರಿಗಳ ಎದುರಿನಲ್ಲಿ ಮತ್ತು ಸಭೆಗಳಲ್ಲಿ ನಾನು ಯಾವುದಾದರೂ ವಿಚಾರದ ಬಗ್ಗೆ ತಿಳಿಸಿದರೆ ಅದನ್ನು ಕೇಳಿಸಿಕೊಳ್ಳದೆ ನೀನು ಏನನ್ನೂ ತಿಳಿಸಬೇಡ, ಮತ್ತೆ ಮತ್ತೆ ಮಾತನಾಡುತ್ತಿರುವೆ, ಎದ್ದು ಆಚೆ ಹೋಗಿ ಎಂದು ಕಳುಹಿಸಿದ ಸಂಗತಿಯೂ ಇದೆ. ಸಭೆಗಳಲ್ಲಿ ಗೌರವ ಕಾರ್ಯದರ್ಶಿ ಮಾತನಾಡಲು ಹೊರಟರೆ ಅದನ್ನು ಕೇಳಿಸಿಕೊಳ್ಳಲಾಗದ ಮಹೇಶ್ ಜೋಶಿಯವರು ನಿನಗೇನೂ ಗೊತ್ತಾಗೋದಿಲ್ಲ, ಎದ್ದು ಆಚೆ ಹೋಗು ಅಂತ ಹೇಳಿದ್ರಂತೆ. ನಾನು ಕಸಾಪದ ಗೌರವ ಕಾರ್ಯದರ್ಶಿ ಎಂದು ಹೇಳಲೂ ಸಹ ಸಾಧ್ಯವಾಗದೆ ನಿಮ್ಮ ಬಳಿ ಕೂಲಿ ಕೆಲಸಕ್ಕೆ ಇದ್ದೇನೆ ಎಂಬಂತೆ ವರ್ತಿಸಿದ ನಿಮ್ಮ ನಡೆಯನ್ನು ನಾನು ಪ್ರಶ್ನಿಸಲು ಕಷ್ಟವಾಗುತ್ತಿತ್ತು. ಅವರು ಗೌರವ ಕಾರ್ಯದರ್ಶಿ ಅಂತ ಅನ್ನಿಸ್ಲೇ ಇಲ್ಲವಂತೆ, ಮಹೇಶ್ ಜೋಶಿಯವರ ಕೂಲಿ ಕೆಲಸದವನು ಅಂತ ಅನ್ನಿಸ್ಬಿಟ್ಟಿತ್ತಂತೆ ನೇಭಾ ರಾಮಲಿಂಗ ಶೆಟ್ಟಿಯವರಿಗೆ. ಮಹೇಶ್ ಜೋಶಿಯವರು ಇನ್ನೊಂದು ಮಾತನ್ನು ಹೇಳ್ತಾ ಇದ್ರಂತೆ ಸದಾ ಕಾಲ, ನಾನು ನರೇಂದ್ರ ಮೋದಿ ಜೊತೆಯಲ್ಲಿ ಇದ್ದವ, ಕಾರ್ಮಿಕ ಇಲಾಖೆಯ ಆಯುಕ್ತನಾಗಿದ್ದವ, ದೂರದರ್ಶನದ ಬಹುದೊಡ್ಡ ಹುದ್ದೆಯಲ್ಲಿದ್ದವ ಅಂತಲೂ, ಮಾಧ್ಯಮದ ಹಿನ್ನೆಲೆಯ ಅಂತನೂ, ರಾಜ್ಯ ಸಚಿವ ಸ್ಥಾನದಲ್ಲಿ ಇರುವವ ಅಂತಲೂ ಎಲ್ಲರೊಡನೆ ಬೆದರಿಸಿದ ಮಾತುಗಳು ಸಂಗತಿಯೂ ಇದೆ. ನಿಮ್ಮ ದರ್ಪದ ದೌರ್ಜನ್ಯದ ನಡೆಯಿಂದ ನಾನು ಸಾವಿರಾರು ಬಾರಿ ನೊಂದು ಹೊರಹೋಗಲು ಬಯಸಿದ್ದೆ. ಎಷ್ಟು ಬಾರಿ? ಸಾವಿರಾರು ಬಾರಿ, ಸಾವಿರ ಅಲ್ಲ ಸಾವಿರಾರು, ಆರು ಎಷ್ಟು ಬೇಕಾದ್ರೂ ಆಗ್ಬೋದು. ನೊಂದು ಹೊರ ಹೋಗೋದಕ್ಕೆ ನೇಬಾ ರಾಮಲಿಂಗ ಶೆಟ್ಟಿಯವರು ಬಯಸಿದ್ರಂತೆ. ನನ್ನ ಜೊತೆಗೆ ಇದ್ದ ಇತರೆ ಪದಾಧಿಕಾರಿಗಳ ಸಾಂತ್ವನ, ಮತ್ತು ಅಭಿಮಾನದ ಮಾತುಗಳ ಮೇಲೆ ಕಸಾಪದ ಮೇಲೆ ನನ್ನ ಅಪಾರವಾದ ಅಭಿಮಾನದ ಅಲೆಯಲ್ಲಿ ನಿಮ್ಮ ನಿಂದನೆಯ ಕೋಪದ ಮಾತುಗಳನ್ನು ಪಕ್ಕಕ್ಕೂ ಸರಿಸಿದ್ದಿದೆ. ಕಸಾಪದ ಮೇಲಿಂದ ಗೌರವ, ಬೇರೆ ಪದಾರ್ಥಗಳು ಹೋಗಲಿ ಬಿಡಯ್ಯ ಹೋಗಲಿ ಬಿಡಯ್ಯ ಅಂತ ಹೇಳಿದ್ರಂತೆ ಪಾಪ. ಹಾಗಾಗಿ ಅದನ್ನು ಪಕ್ಕಕ್ಕೆ ಸರಿಸಿದ್ರಂತೆ. ಇದೇ ನಿಮ್ಮ ಆಳಿದ ಕಾಲಘಟ್ಟದ ಆರಂಭದಲ್ಲಿ ಗೌರವ ಕಾರ್ಯದರ್ಶಿಗಳು ಯಾರೂ ಇಲ್ಲದೆ ನಾನೊಬ್ಬನೇ ಅನೇಕ ತಿಂಗಳುಗಳ ಕಾಲ ಕಾರ್ಯದರ್ಶಿಯಾಗಿ ಕಸಾಪದಲ್ಲಿ ಕರ್ತವ್ಯ ನಿರ್ವಹಿಸಿದ್ದು ಸಹ ಇದೆ. ನಂತರದಲ್ಲಿ ಕೆ ಮಹಾಲಿಂಗಯ್ಯ ಎನ್ನುವ ಶರಣತತ್ವದ ಚಿಂತಕರು, ಬಸವಾದಿ ಶರಣರ ಬಗ್ಗೆ ಅಪಾರವಾದ ಗೌರವ ಹೊಂದಿದ ಶಿಕ್ಷಕರಿದ್ದರು. ಜೊತೆಗೆ ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದವರು. ಅವರು ಸಾಹಿತಿಗಳಾಗಿ ಅನೇಕ ಕೃತಿಗಳನ್ನು ಸಹ ತಂದವರೇ ಆಗಿದ್ದರು. ನಿಮ್ಮ ಚುನಾವಣೆಯ ಕಾಲಘಟ್ಟದಲ್ಲಿ ಕೆ ಮಹಾಲಿಂಗಯ್ಯನವರು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಸಾಪ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ಪರಾಭವ ಹೊಂದಿದ್ದ ಇವರನ್ನು ತಾವು ಗೌರವ ಕಾರ್ಯದರ್ಶಿ ಹುದ್ದೆಗೆ ನೇಮಕ ಮಾಡಿಕೊಂಡವರು ನಿಜ. ಅವರು ಪಕ್ಕದ ದೊಡ್ಡಬಳ್ಳಾಪುರದಿಂದ ಬೆಂಗಳೂರು ನಮ್ಮ ಕಸಾಪ ಕಚೇರಿಗೆ ಪ್ರತಿನಿತ್ಯವೂ ಬಸ್ನಲ್ಲಿ ಬಂದು ರಾತ್ರಿ ಸುಮಾರು 8 ಗಂಟೆವರೆಗೆ ಕೆಲಸ ಮಾಡಿ ಹೋಗುತ್ತಿದ್ದ. ಇವರ ಅವಧಿಯಲ್ಲಿ 86ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಹಾವೇರಿಯಲ್ಲಿ ನಡೆಯುತ್ತಿತ್ತು. ಹಗಲು ರಾತ್ರಿ ಕೆಲಸ ಮಾಡಿದ್ದ ಇವರನ್ನು ವಿನಾಕಾರಣ ನಿಂದಿಸಿದಿರಿ. ಅವರು ಬಹಳವಾಗಿ ನೊಂದು ರಾತ್ರಿ ಸುಮಾರು 9 ಗಂಟೆ ವೇಳೆಯಲ್ಲಿ ದುಃಖ ಪಡುತ್ತಾ ಸಾಹಿತ್ಯ ಪರಿಷತ್ ಕಚೇರಿಯಿಂದ ಹೋದವರು ಮತ್ತೆ ಬರಲೇ ಇಲ್ಲ. ಇವರು ಬಿಟ್ಟು ಹೋದ ನಂತರ ಹಾವೇರಿ ಸಮ್ಮೇಳನದ ವಿಪರೀತವಾದ ಕೆಲಸಗಳು ನನ್ನ ಪಾಲಿಗೆ ಹೊರೆಯಾದರು. ನಾನು ನಿಭಾಯಿಸಿದೆ. ರಾಮಲಿಂಗ ಶೆಟ್ಟರು ಒಬ್ಬರೇ ಆದರು ಪಾಪ ನಿಭಾಯಿಸಿದರು. ನಂತರದಲ್ಲಿ ಬಂದ ಡಾಕ್ಟರ್ ಪದ್ಮಿನಿ ನಾಗರಾಜ್ ಎಂಬ ಕಾಲೇಜೊಂದರ ಪ್ರಾಂಶುಪಾಲರಾದ ಇವರು ಹತ್ತಾರು ಕೃತಿಗಳನ್ನು ಬರೆದವರು ಮತ್ತು ಹಲವಾರು ಸಂಘ ಸಂಸ್ಥೆಗಳು ದುಡಿದವರು. ಜೊತೆಗೆ ಜೈನ ಸಂಸ್ಕೃತಿಯನ್ನೂ ಬಲ್ಲವರು. ಇವರನ್ನು ತಾವು ದರ್ಪದಿಂದ ನಡೆಸಿಕೊಂಡ ಪರಿಣಾಮವಾಗಿ ಅವರೂ ಸಹ ಗೌರವ ಕಾರ್ಯದರ್ಶಿ ಸ್ಥಾನವನ್ನು ತೊರೆದು ನಿಮ್ಮಿಂದ, ಅಂದರೆ ಪರಿಷತ್ತಿನಿಂದ ದೂರವಾದರು. ಪದ್ಮಿನಿ ನಾಗರಾಜರು ಈಗಾಗಲೇ ರಾಜೀನಾಮೆ ಕೊಟ್ಟಾಗಿದೆ. ಅವರು ಕೂಡ ಆ ಶಬ್ದವನ್ನು ಬಳಸಿದ್ದಾರೆ, ಮಹೇಶ್ ಜೋಶಿಯವರ ವರ್ತನೆ ಸರಿಯಿಲ್ಲ ಅಂತ. ಇವೆಲ್ಲವೂ ಸೇರಿದಂತೆ ನಿಮ್ಮ ಆಡಳಿತದ ವೈಖರಿ ಬದಲಾಗಲೇ ಇಲ್ಲ. ಹೆಂಗೆ ಬದಲಾಗತ್ತೆ? ಇತ್ತೀಚೆಗೆ ನಿಮಗೆ ಬಿಜೆಪಿ ಸರ್ಕಾರ ನೀಡಿದ ಸಚಿವ ಸ್ಥಾನದ ಹುದ್ದೆಯನ್ನು ಪ್ರಸ್ತುತ ಸರ್ಕಾರವು ತೆಗೆದುಹಾಕಿತ್ತು. 3 ದಿನದಲ್ಲಿ ಆದೇಶ ವಾಪಸ್ ತರುತ್ತೇನೆ ಎಂದು ಹೇಳಿದ್ದು ಇದೆ. ತೆಗೆದುಹಾಕೋದ ಮೇಲೆ 3 ದಿವಸ ನಾನು ವಾಪಸ್ ತಂದೇ ತರ್ತೀನಿ ಅಂತ ಮಹೇಶ್ ಜೋಶಿ ಹೇಳಿದ್ರಂತೆ. ಇದರಿಂದ ತಾವು ಮತ್ತಷ್ಟು ವ್ಯಾಘ್ರರಾಗಿ ಎಲ್ಲರ ಮೇಲೆ ಗುಡುಗುವುದೇ ಆಯಿತು. ನನ್ನ ಮೇಲೆ ವಿಪರೀತವಾಗಿ ತೆಗಳುವುದೇ ಆದ ಕಾರಣ ನಿಮ್ಮ ಜೊತೆಯಲ್ಲಿ ಇರಲು ಸಾಧ್ಯವಾಗುತ್ತಿಲ್ಲ. ಯಾರ್ದೋ ಕೋಪ ಯಾರ ಮೇಲೋ ತೀರಿಸ್ಕೊಂಡ್ರು ಅಂತ ಹೇಳ್ತಾರಲ್ಲ ಹಂಗೆ ಸಚಿವ ಸ್ಥಾನದ ಮಾನ, ಸಚಿವ ಸ್ಥಾನ, ಸಂಪುಟ ಸ್ಥಾನ, ರಾಜ್ಯ ಸಂಪುಟ ಸ್ಥಾನವನ್ನು ತೆಗೆದ ಹಿನ್ನೆಲೆ ಒಳಗೆ ಆದಂತಹ ನೋವಿನ ಕೋಪವನ್ನು ರಾಮಲಿಂಗ ಶೆಟ್ಟರ ಮೇಲೆ ಮಹೇಶ್ ಜೋಶಿ ತೀರಿಸ್ಕೊಂಡ್ರು ಅಂತೇಳಿ ಅವರೇ ಹೇಳಿದ್ದಾರೆ. ಇದಕ್ಕೂ ಮುನ್ನ ಮಂಡ್ಯ ಸಾಹಿತ್ಯ ಸಮ್ಮೇಳನ ಬಗ್ಗೆ ಬರೆಯುವ ಯೋಚನೆ ಇದೆ. ಅಲ್ಲಿನ ಘಟನೆಗಳು ಇವೆ. ಮುಂದೆ ವಿಸ್ತಾರವಾಗಿ ಬಹಿರಂಗವಾಗಿ ಪತ್ರದ ಮೂಲಕ ತಿಳಿಸುತ್ತೇನೆ. ಅಂದರೆ ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ಏನಾಗಿದೆ, ಏನೇನಾಯಿತು, ಯಾಕಾಯಿತು, ಎಲ್ಲಿ ಹೋಯಿತು, ಏನಾಯಿತು ಅಂತ ಏನು ಜನ ಬೊಂಬಡಿ ಹೊಡಿತಾ ಇದ್ದಾರೆ, ಅದಿನ್ನೂ ಹೊರಬರುತ್ತೆ ಅಂತ ಕಾದು ನೋಡಬೇಕಾಗಿದೆ ನಾವು.
ಜೊತೆಗೆ ಅತಿ ಮುಖ್ಯವಾಗಿ ಮಂಡ್ಯ ಜಿಲ್ಲಾ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಹೆಸರನ್ನು ತಮ್ಮ ಬಳಿ ತಿಳಿಸಿ ಅವರನ್ನು ಮಂಡ್ಯ ಜಿಲ್ಲಾ ಕಸಾಪ ಅಧ್ಯಕ್ಷ ಮಾಡಿ ಎಂದು ಹೇಳಿದ್ದೆ. ಬದಲಾದ ಪರಿಸ್ಥಿತಿಯಲ್ಲಿ ತಾವು ಅವರನ್ನು ಸಂಚಾಲಕರು ಅಂತ ನೇಮಕ ಮಾಡಿದಿರಿ. ಮಂಡ್ಯದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮುಗಿದ ಕೆಲವೇ ಗಂಟೆಗಳಲ್ಲಿ ಅವರನ್ನು ವಜಾಗೊಳಿಸಿದ್ದು. ಈ ಪ್ರಕರಣದ ಬಗ್ಗೆ ರಾಜ್ಯ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ಇರುವುದು ಕನ್ನಡಿಗರಿಗೆಲ್ಲರಿಗೂ ತಿಳಿದ ವಿಚಾರ. ಸಮ್ಮೇಳನದ ಸಂದರ್ಭಕ್ಕೆ ಸಂಚಾಲಕರು ಅಂತ ಮಾಡಿ ಸಮ್ಮೇಳನ ಆದ ತಕ್ಷಣವೇ ಕಿತ್ತಿ ಹೆಸರು ಕೋರ್ಟ್ ಒಳಗೆ ಸ್ಟೇ ತಂದರು. ಅದನ್ನು ಇವರು ನೆನಪು ಮಾಡಿಕೊಟ್ಟಿದ್ದಾರೆ. ಅತ್ಯಂತ ಪ್ರಮುಖವಾಗಿ ನನ್ನ ನಿಮ್ಮ ನಡುವಿನ ಆಪ್ತತೆಗೆ ಕಾರಣ ತಾವು ದೂರದರ್ಶನದ ಹಿರಿಯ ಅಧಿಕಾರಿಗಳಾಗಿದ್ದ ಕಾಲಘಟ್ಟದಿಂದಲೂ ಪರಿಚಿತರೇ ಹೌದು. ಆ ಕಾರಣದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ನನ್ನ ನಾಯಕರು ಅಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರ ಸಲಹೆಯ ಮೇರೆಗೆ ಕರವೇಯ ಹತ್ತಾರು ಸಮಾರಂಭಗಳಿಗೆ ಕರೆದುಕೊಂಡು ಹೋದ ಸರಿಸುಮಾರು 15 ವರ್ಷಗಳ ಹಿಂದಿನ ನೆನಪುಗಳು ನನ್ನೊಂದಿಗೆ ಇದೆ. ಅವಾಗ ಅವರು ಮಹಾನಿರ್ದೇಶಕರ ಕರ್ಕೊಂಡು ಹೋಗಿದ್ರು ಅಂತ ನೆನಪು ಮಾಡ್ಕೊಂಡಿದ್ದಾರೆ. ಮುಂದುವರೆದಂತೆ ನಿಮ್ಮ ದೂರದರ್ಶನದ ಅಧಿಕಾರಿಯಾಗಿದ್ದ ತಾವು ತಮ್ಮ ಇತರೆ ಅಧಿಕಾರಿ ಮೇಲೆ ವಿನಾಕಾರಣ ಕೇಸು ದಾಖಲಿಸಿದ್ದು ಇದೆಯಂತೆ ಅಂತೆ ಅಂತ ಹೇಳ್ತಾ ಇದ್ದಾರೆ. ಪಾಪ ಇದೆಯಂತೆ. ಅಧಿಕಾರದ ಅವಧಿಯು ಮುಕ್ತಾಯವಾಗಿ ವಿಶ್ರಾಂತ ಬದುಕಿಗೆ ಬಂದ ನಿಮ್ಮನ್ನು ನಾನೇ ಒತ್ತಾಯಪೂರ್ವಕವಾಗಿ ಸಾಹಿತ್ಯ ಪರಿಷತ್ ಚುನಾವಣೆಗೆ ಸ್ಪರ್ಧಿಸುವುದಂತೆ ತಿಳಿಸಿದಾಗ ನನಗೆ ಸಾಹಿತ್ಯ ಪರಿಷತ್ ಚುನಾವಣೆ ಬೇಡ, ನಾನು ಕೇಂದ್ರ ಸರ್ಕಾರದ ಪ್ರಸಾರ ಭಾರತಿ ಸಂಸ್ಥೆಗೆ ಹೋಗುತ್ತೇನೆ ಎಂದರು ಪಟ್ಟು ಬಿಡದೆ ನಿಮ್ಮನ್ನು ಸಾಹಿತ್ಯ ಪರಿಷತ್ ಚುನಾವಣೆಗೆ ಸ್ಪರ್ಧಿಸುವಂತೆ ಮಾಡಿದೆ. ನೀವು 30/7/2017 ನಿವೃತ್ತಿಯಾದ ದಿನವಾದರೂ ಅದಕ್ಕೂ ಮುನ್ನ ಸುಮಾರು 2 ತಿಂಗಳು ನಿಮ್ಮ ಜೊತೆ ಸೇರಿ ನಿಮ್ಮ ಅಭಿನಂದನಾ ಕಾರ್ಯಕ್ರಮದಲ್ಲಿ ನಾನು ಹೆಚ್ಚಾಗಿ ತೊಡಗಿಸಿಕೊಂಡಿದ್ದೆ. ಅಂದಿನ ಅನೇಕ ಜಿಲ್ಲಾ ಕನ್ನಡ ಸಾಹಿತ್ಯ ಅಧ್ಯಕ್ಷರು ಭಾಗವಹಿಸಲು ನನ್ನ ಶ್ರಮವೂ ಇದೆ. ಉಳಿದುದನ್ನು ಹೆಚ್ಚಿನ ವಿವರಗಳು ಬಹಿರಂಗ ಪತ್ರದಲ್ಲಿ ಇರುತ್ತವೆ. ಬಹಿರಂಗ ಪತ್ರದಲ್ಲಿ ಮತ್ತೊಂದಿಷ್ಟು ಬರೆದಿದ್ದಾರಂತೆ, ಬರೀತಾರಂತೆ, ನೋಡಬೇಕು ಅದು ಏನೇನು ಬರೀತಾರೆ ಅಂತ. ಚುನಾವಣೆಯ ಕಾಲಘಟ್ಟದಲ್ಲಿ ಅನೇಕ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ನಡೆದವು. ಅಲ್ಲಿ ನಿಮ್ಮ ಹೆಸರಿನ ಕರಪತ್ರ ಹಚ್ಚುವುದೇ ನನ್ನ ಕಾಯಕ ಕೆಲಸವಾಗಿತ್ತು. 2017ರಿಂದ ನನ್ನ ಮನೆ, ವ್ಯಾಪಾರ, ಲಾಭ ಎಲ್ಲವೂ ಹಾಳಾದವು. ಮಹೇಶ್ ಜೋಶಿಯವರ ಚುನಾವಣೆಯ ಪ್ರಚಾರದ ಅಖಾಡಕ್ಕೆ ಇಳಿದು 24x7 ಕೆಲಸ ಮಾಡಿ ರಾಮಲಿಂಗ ಶೆಟ್ಟರು ಮನೆ ಮಠವನ್ನು ಹಾಳು ಮಾಡಿಕೊಂಡ್ರು. ನಿಮ್ಮ ಜೊತೆಲಿರುವ ಕಾರಣ ಬದುಕು ಬಹುಶಃ ಕಷ್ಟದ ಕಡೆಗೆ ಸಾಗಿತ್ತು. ಆದರೆ ತಾವು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಲೇಬೇಕು ಎಂಬ ಅಚಲವಾದ ಆಸೆ, ಕನಸು ಮತ್ತು ಅಭಿಮಾನದ ಸಂಗತಿಗಳಿಗಾಗಿ ಎಲ್ಲವನ್ನೂ ಸಹಿಸಿಕೊಂಡಿದ್ದೆ. ನಾಡೋಜ ಡಾಕ್ಟರ್ ಮಹೇಶ್ ಜೋಶಿಯವರ ಚುನಾವಣಾ ಪ್ರಚಾರ ಸಮಿತಿಯ ಅಧ್ಯಕ್ಷ ಎಂಬ ಬಹುದೊಡ್ಡ ಪಟ್ಟದೊಂದಿಗೆ ಚುನಾವಣೆಯಲ್ಲಿ ನಾನು ಸಾಗಿದೆ. ಈ ಮಧ್ಯೆ ಅನೇಕ ಘಟನೆಗಳು ಇವೆ, ಮುಂದೆ ಬರೆಯುವೆ. ಅಂದರೆ ಏನೇನೋ ಆಗೋಗಿದೆ, ಅದೆಲ್ಲವನ್ನೂ ನೇಭಾ ರಾಮಲಿಂಗ ಶೆಟ್ಟರು ತಡ್ಕೊಂಡು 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 ತಡ್ಕೊಂಡಿದ್ದು ಅವರನ್ನು ಗೆಲ್ಲಿಸಿ ಇವರು ಗೌರವ ಕಾರ್ಯದರ್ಶಿಯಾಗಿ ಗೌರವ ಇಲ್ಲದಂತೆ ಕಾರ್ಯದರ್ಶಿ ಹುದ್ದೆಗೆ ರಾಜೀನಾಮೆ ಕೊಟ್ಟು ಬಂದಿದ್ದಾರೆ ಅಂತ ಅರ್ಥೈಸ್ಬೋದೇನೋ. ಇನ್ನೂ ಮುಂದೆ ಇದಾವಂತೆ ಬೇಕಾದಷ್ಟು. ಈ ಎಲ್ಲದರ ಪರಿಣಾಮವಾಗಿಯೂ ಜೊತೆಗೆ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆ ನನ್ನ ನಾಯಕರಾದ ಟಿ.ಎ. ನಾರಾಯಣಗೌಡರ ಆಶಯದಂತೆ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷನಾಗಿರುವ ಕಾರಣದಿಂದ ಕರವೇ ಮುಖಂಡನೊಬ್ಬ ಕಸಾಪದ ಗೌರವ ಕಾರ್ಯದರ್ಶಿ ಆಗಲೇಬೇಕು ಎಂಬ ಕಾರಣದಿಂದಲೂ ಸಹ ಕರವೇಯ ಜಿಲ್ಲಾ ಘಟಕಗಳು, ತಾಲೂಕು, ಹೋಬಳಿ ಘಟಕಗಳು ಸೇರಿ ನಿಮ್ಮ ಚುನಾವಣೆಯ ಗೆಲುವಿಗಾಗಿ ಶ್ರಮಿಸಿದ ಪರಿಣಾಮವಾಗಿ ಕರವೇ ಬೆಂಬಲದಿಂದ ಸುಮಾರು 15,000 ಕರವೇಯ ಕಾರ್ಯಕರ್ತರ ಮತಗಳು ನಿಮ್ಮ ಗೆಲುವಿನ ಬುಟ್ಟಿಗೆ ಬಂದವು. ಜೊತೆಗೆ ನನ್ನ ಆಪ್ತರು, ಸ್ನೇಹಿತರು, ಹಿತೈಷಿಗಳು ಸೇರಿ ಹತ್ತಾರು ಸಾವಿರ ಮತಗಳನ್ನು ನಿಮ್ಮ ಗೆಲುವಿಗಾಗಿ ನಾನು ತಂದೆ. ಈ ಎಲ್ಲದರ ಪರಿಣಾಮವಾಗಿ ತಾವು ಈ ಚುನಾವಣೆಯಲ್ಲಿ ಬಹುದೊಡ್ಡ ಪ್ರಮಾಣದಲ್ಲಿ ಗೆಲುವು ಸಾಧಿಸುವಂತಾಯಿತು. ತಾವೇ ಹೇಳುವಂತೆ 20 ಅಭ್ಯರ್ಥಿಗಳು ಠೇವಣಿಯನ್ನು ಕಳೆದುಕೊಂಡರು, ನನಗೆ ಅಭೂತಪೂರ್ವ ಗೆಲುವಾಯಿತು ಎಂದು ಪದೇ ಪದೇ ಹೇಳುತ್ತಿರುವ ನೀವು ನಿಮ್ಮ ಗೆಲುವಿಗೆ ನಾನು ಕಾರಣ ಎಂಬುದನ್ನು ಒಂದೇ ಒಂದು ದಿನವೂ ಸಹ ನಾನು ನೆನಪು ಮಾಡಿಕೊಳ್ಳಲಿಲ್ಲ. ಎಲ್ಲ ಠೇವಣಿ ಕಳೆದುಬಿಟ್ಟೆ, ಠೇವಣಿ ಕಳೆದುಬಿಟ್ಟೆ ಅಂತ ಮಹೇಶ್ ಜೋಶಿಯವರು ಹೇಳ್ತಾ ಇದ್ರು. ನನ್ನ ಹೆಸರನ್ನು ಎಲ್ಲೂ ನೀವು ಹೇಳಲಿಲ್ಲ ಅಂತ ರಾಮಲಿಂಗ ಶೆಟ್ಟರವರ ಒಂದು ಅಸಮಾಧಾನ. ಇತ್ತೀಚೆಗೆ ತಾವು ಹಿರಿಯ ಸಂಶೋಧಕರು, ಅಂತಾರಾಷ್ಟ್ರೀಯ ಲೇಖಕರೂ ಆದ ನನ್ನ ಪೂಜ್ಯ ಪ್ರೀತಿಯ ನಾಡೋಜ ಹಂಪನ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿ ವೈಯಕ್ತಿಕ ದ್ವೇಷದಿಂದ ಶವಪೆಟ್ಟಿಗೆಯಲ್ಲಿ ಮಲಗಿದ್ದ ವರದಿಯನ್ನು ತೆಗೆಯುವ ಹಾಗೂ ಪರಿಷತ್ತಿನಿಂದ ಆ ವರದಿಯ ನೂರಾರು ಪ್ರತಿಗಳನ್ನು ಮುದ್ರಿಸುತ್ತಿದ್ದೀರಿ. ಈ ವಿಚಾರಗಳಿಗೆಲ್ಲ ಕಾರ್ಯದರ್ಶಿಗಳಾದ ನಾವಿಬ್ಬರೂ ವಿರೋಧಿಸಿದ್ದೆವು. ಹೀಗೆ ಹಿರಿಯ ಲೇಖಕರ ವಿರುದ್ಧ ಕೇಸುಗಳನ್ನು ಹಾಕುವ ನಿಮ್ಮ ವೈಯಕ್ತಿಕ ದ್ವೇಷಕ್ಕೆ ನನ್ನ ಧಿಕ್ಕಾರವಿದೆ. ಹಂಪನ ಅವರ ಬಗ್ಗೆ ಏನಿತ್ತು ಅದನ್ನು ಮತ್ತೆ ತೆಗೆದು ಪ್ರಿಂಟ್ ಮಾಡಿ ಹಂಚ್ತಾ ಇದ್ದಾರಂತೆ. ಇದು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳಿಗೆ ಬಂದರೆ, ನೀವು ಅಧಿಕಾರ ಬಂದಾಗಿನಿಂದ ಇಲ್ಲಿಯವರೆಗೆ ಹಾವೇರಿ ಸಮ್ಮೇಳನವು ಹಿಂದಿನ ಆಡಳಿತ ಅವಧಿಯಲ್ಲಿ ನಿಗದಿಯಾಗಿದ್ದ ಸ್ಥಳ ಮತ್ತು ಸಮ್ಮೇಳನಾಧ್ಯಕ್ಷರ ಆಯ್ಕೆಯಾಗಿತ್ತು. ಕೆಲ ವರ್ಷಗಳ ಕಾಲ ಸಮ್ಮೇಳನ ನಡೆಯದೇ ಇದ್ದ ಕಾರಣ, ಜೊತೆಗೆ ಉತ್ತರ ಕರ್ನಾಟಕ ಮಂದಿಯ ಅಭಿಮಾನದಿಂದ ಯಶಸ್ವಿಯಾದ ಸಮ್ಮೇಳನ, ಅಂದಿನ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಈ ಎಲ್ಲ ಕಾರಣದ ಯಶಸ್ಸು ಕಂಡಿತು. ಇದನ್ನು ನಾನೇ ಮಾಡಿದ್ದು ಎಂದು ನೀವು ಬಡಬಡಿಸಿದ್ದೂ ಇದೆ. ತಮ್ಮ ಅವಧಿಯಲ್ಲಿ ಯಾವುದೇ ಮಹತ್ವದ ಕೃತಿಗಳು ಮುದ್ರಣ ಕಾಣಲಿಲ್ಲ. ಎಲ್ಲದಕ್ಕೂ ನೀವು 80 ಪುಟಗಳ ಮಿತಿ ಹಾಕಿರುವ ಕಾರಣದಿಂದ ಪರಿಷತ್ತಿನ ಮುಖ್ಯ ಧ್ಯೇಯ ಮುದ್ರಣ ನಿಂತು ಹೋಗಿದೆ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಕುರಿತ ಕೃತಿ ಪ್ರಕಟವಾಗಬೇಕಾಗಿತ್ತು. ಅದು ಹಾಗಾಗದೆ ಅವರ ಹೆಸರಿನ ಟೀ ಶರ್ಟು ಇತ್ತೀಚೆಗೆ ಮಾರಾಟಕ್ಕೆ ಸೇರ್ಪಡೆಯಾಗಿದೆ. ಇನ್ನು ಬಿಂದಿ ಬಳೆ ಮಾರಾಟಕ್ಕೆ ಬರಬೇಕೇನೋ ಕ್ವಶನ್ ಮಾರ್ಕ್ ಹಾಕೊಂಡಿದ್ದಾರೆ ಪಾಪ. ಮಂಡ್ಯ ಸಮ್ಮೇಳನದ ನೆನಪಿಗಾಗಿ ಕೈ ಗಡಿಯಾರಗಳನ್ನು ಮಾಡಿಸಿದ್ದು ಅನೇಕರಿಗೆ ನೀಡದೆ ಹಾಗೇ ಉಳಿದಿರುವ ಇವುಗಳನ್ನು ಪುಸ್ತಕ ಮಾರಾಟ ವಿಭಾಗದಲ್ಲಿ ಮಾರಾಟ ಮಾಡಲು ಸಿದ್ಧತೆಯಾಗಿದೆ. ಮರುಮುದ್ರಣವಾಗುವ ಕೃತಿಗಳ ಲೇಖಕರಿಗೆ ರಾಯಲ್ಟಿ ನೀಡುವುದನ್ನು ನಿಲ್ಲಿಸಿದ್ದೀರಿ. ಇದೆಲ್ಲವನ್ನು ನಾನು ವಿರೋಧ ಮಾಡುತ್ತಲೇ ಬಂದಿರುವೆ. ಅಂತೆಯೇ ಮಂಡ್ಯ ಸಮ್ಮೇಳನದ ಯಶಸ್ಸಿಗೆ ಅಲ್ಲಿನ ಕನ್ನಡ ಅಭಿಮಾನಿಗಳ ಅಪ್ಪಟ ಕನ್ನಡ ಪ್ರೀತಿ ಮತ್ತು ಅಭಿಮಾನವೇ ಕಾರಣವೇ ಹೊರತು ಅದರಲ್ಲಿ ಬೇರೆಯವರು ಪಾಲು ಪಡೆಯುವಂತಿಲ್ಲ. ಸ್ಥಳೀಯರ ಶ್ರಮ ಅತ್ಯಂತ ಪ್ರಮುಖವಾಗಿತ್ತು. ಈ ಕುರಿತು ಮತ್ತಷ್ಟು ಬರೆಯುವುದು ಬಾಕಿ ಇರುತ್ತದೆ. ಕೇಂದ್ರ ಸಾಹಿತ್ಯ ಪರಿಷತ್ತಿನಿಂದ ಪುಣ್ಯಪುರುಷರ ಜನ್ಮದಿನ ಮತ್ತು ಅಗಲಿಕೆಯ ದಿನವನ್ನು ನಾವು ಪದಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಕೆಲವೇ ಮಂದಿ ಸೇರಿ ಅವರ ಫೋಟೋಗಳಿಗೆ ಹೂವು ಹಾಕಿ, ಅದು ನಿಮ್ಮದೇ ಭಾಷಣ, NS Sridhar Murthy ಎನ್ನುವರು ಬರೆದು ಕೊಟ್ಟದ್ದು ಹೇಳಿ ನಾನು ಎಲ್ಲರನ್ನೂ ಸ್ವಾಗತಿಸಿ ಬಹುದೊಡ್ಡ ಕಾರ್ಯಕ್ರಮ ಹೀಗೆ ಪತ್ರಿಕೆಗಳಲ್ಲಿ ಪ್ರಚಾರಗಿಟ್ಟಿಸಿಕೊಂಡ ಗಿಮಿಕ್ ನಿಮ್ಮದಾಗಿತ್ತು. ನೃಪತುಂಗ, ಶ್ರೀವಿಜಯ ಮುಂತಾದ ಮಹತ್ವವಾದ ದತ್ತಿ ಪ್ರಶಸ್ತಿಗಳ ಕತೆ ಏನು? ಕನ್ನಡತಿ ಬಾನು ಮುಷ್ತಾಕ್ ಅವರಿಗೆ ಅಭಿನಂದನಾ ಸಮಾರಂಭವೇ ಮಾಡಲಿಲ್ಲ ನೀವುಗಳು. ನಿಮ್ಮ ಕೋರ್ಟ್ಗಳ ದಾಖಲೆಗಳ ಕೆಲಸದಲ್ಲೇ ಕಾಲ ಉರುಳಿತು. ದತ್ತಿ ಕಾರ್ಯಕ್ರಮಗಳಿಗೆ ಬಹುತೇಕ ಸಾಹಿತಿಗಳೇ ಬರುತ್ತಿರಲಿಲ್ಲ. ನೀವು ಅನೇಕ ಬಾರಿ ನಮ್ಮ ಕಾರ್ಯಕ್ರಮದ ವೇದಿಕೆಯಿಂದ ಇಳಿದು ನಿಮ್ಮ ಕೆಲಸಗಳಿಗೆ ಹೋದವರೂ ಹೌದು. ಸದ್ಯಕ್ಕೆ ಇಷ್ಟು ಸಾಕು ಅಲ್ಲವೇ ನಾಡೋಜರೇ? ನಾನು ರಾಜೀನಾಮೆ ನೀಡಲು ಯಾವುದು ಶಾಶ್ವತವಲ್ಲ. ಇನ್ನು ಮುಂದೆ ನಾನು ಮಾಜಿ ಗೌರವ ಕಾರ್ಯದರ್ಶಿ ಕನ್ನಡ ಸಾಹಿತ್ಯ ಪರಿಷತ್ ನೇ ಭಾ ರಾಮಲಿಂಗ ಶೆಟ್ಟಿಯವರು ಬರೆದಿರ್ತಕ್ಕಂಥ ಪತ್ರ ಸಂಪೂರ್ಣ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಕೇಂದ್ರ ಕಚೇರಿಯಲ್ಲಿ ಇಬ್ಬರು ಗೌರವ ಕಾರ್ಯದರ್ಶಿಗಳು ಇಲ್ಲ, ಉಳಿದಿರುವುದು ಒಬ್ಬರೇ ಗೌರವ ಖಜಾಂಚಿಗಳು. ಅವರು ಏನು ಮಾಡ್ತಾರೋ ಗೊತ್ತಿಲ್ಲ. ಇದಕ್ಕೆ ಮಹೇಶ್ ಜೋಶಿಯವರ ಉತ್ತರ ಏನಿರುತ್ತೆ ಅಂತಲೂ ಗೊತ್ತಿಲ್ಲ. ಅವರು ಸಂಪರ್ಕ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಯಾಕೆಂದರೆ ಶೀಘ್ರದಲ್ಲಿ ಸರ್ವ ಸದಸ್ಯರ ಸಭೆ ಇರುವುದರಿಂದ ಆ ಒತ್ತಡದಲ್ಲಿ ಅವರು ಇರ್ತಾರೆ ಅಂತ ನಾವು ಅವರನ್ನು ಸಂಪರ್ಕ ಮಾಡಿಲ್ಲ. ಅವರ ಸಂಪರ್ಕವನ್ನು ಮಾಡಿ ಅವರ ಮಾಹಿತಿಯನ್ನು ಪಡೆದುಕೊಂಡು ನಿಮ್ಮ ಗಮನಕ್ಕೆ ತರ್ತೀನಿ ಅಂತ ಹೇಳ್ತಾ ಒಟ್ಟಾರೆ ಕನ್ನಡ ಸಾಹಿತ್ಯ ಪರಿಷತ್ ಎತ್ತ ಸಾಕ್ತಿದೆ ಅನ್ನುವಂಥದ್ದನ್ನು ನೀವೇ ಯೋಚನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.